ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ತುಮಕೂರಲ್ಲಿ ಶನಿಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ಹಸ್ಬೆಂಡ್ ಹೋಗ್ತಾ ಇರೋದು. ಆನ್ the way ಹೋಗ್ತಾ ಇದ್ದೀವಿ. ಇನ್ನೇನು ದೇವಸ್ಥಾನ ಹತ್ತಿರ ಬರಲಿಕ್ಕೆ ಆದ್ವಿ. ನೀವೇ ನೋಡ್ತಾ ಇರ್ಬೋದು, ತುಂಬ ಪವರ್ಫುಲ್ ಆಗಿರೋ ದೇವಸ್ಥಾನ ಇದು. ಶನಿವಾರ ಶನಿವಾರ ಜನ ಬರ್ತಾನೆ ಇರ್ತಾರೆ, ತುಂಬ ರಶ್ ಆಗಿರ್ತದೆ. 8 ಗಂಟೆಗೆ ಜನ ಬರ್ತಾರೆ. ನೋಡಿ ಯಾವ ಥರ ಕಟ್ಟಿಸ್ತಾರೆ ದೇವಸ್ಥಾನ ಅಂತ ಹೇಳ್ಕೊಂಡು. ಇಲ್ಲಿ ಎಳ್ಳು ದೀಪ ಹಚ್ತಾರೆ. ಸಾಡೆ ಸಾತಿ, ಶನಿದೋಷ ಏನಾದರೂ ಇದ್ದರೂ ಹೋಗುತ್ತೆ ಅಂತ ಹೇಳ್ಕೊಂಡು ನಾವು ಒಂದು ಇರಲಿ ಅಂತೇಳಿ ಹಚ್ತಾ ಇದ್ದೀವಿ. ನೋಡಿ, ತುಂಬ ಚೆನ್ನಾಗಿ ಕಟ್ಟಿಸಿದ್ದಾರೆ ದೇವಸ್ಥಾನನ. ಆ ಕಡೆ ಇರೋದು ನವಗ್ರಹ ದೇವಸ್ಥಾನ. ತುಂಬ ಕ್ಯೂ ಅಲ್ಲಿದ್ದಾರೆ. ಶ್ರಾವಣ ಮಾಸ ಅಂತೂ ತುಂಬ ಕ್ಯೂ ಅಲ್ಲಿ ಜನ ಇದ್ದೇ ಇರ್ತಾರೆ. ತಿಂಡಿಗೆ ಹೋಗ್ತಾ ಇದ್ದೀವಿ. ರಶ್ ನೀವೇ ನೋಡ್ತಾ ಇರ್ಬೋದು, ಎಷ್ಟು ರಶ್ ಇದ್ದಾರೆ ಜನ ಅಂತ ಹೇಳ್ಕೊಂಡು. ಭಕ್ತರನ್ನಂತೂ ಅದೇ ಥರ ನೋಡ್ಕೋತಾರೆ. ತಿಂಡಿ ವ್ಯವಸ್ಥೆ ಕೂಡ ಚೆನ್ನಾಗಿದೆ. ಸೊ ನೀವು ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ಈ ದೇವಸ್ಥಾನ ತುಂಬ ಪವರ್ಫುಲ್ ಆಗಿರೋ ದೇವಸ್ಥಾನ. ಅಂದರೆ ಇಲ್ಲಿಗೆ ಬಂದರೆ ನಾವು ಹನುಮಾನ್ ದೇವಸ್ಥಾನ ಕೂಡ ಹೋಗಬೇಕು ಅಂತ ಹೇಳ್ತಾರೆ. ನಾವು ಇದನ್ನು ಮುಗಿಸ್ಕೊಂಡು ಹನುಮಾನ್ ದೇವಸ್ಥಾನ ಕೂಡ ಹೋಗ್ತೀವಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ಕ್ಯೂ ಇದೆ ಅಂತ ಹೇಳ್ಕೊಂಡು. ಸರ್ವಿಂಗಿಗೆ ಪ್ಲೇಟ್ ಕೊಡ್ತಾ ಇದ್ದಾರೆ ನೋಡಿ. ಚಿತ್ರಾನ್ನ, ಮೊಸರನ್ನ ಮತ್ತು ಕ್ಷೀರ ಕೊಟ್ಟಿದ್ದಾರೆ ತಿಂಡಿಗೆ. ಶ್ರಾವಣ ಮಾಸದಲ್ಲಿ ನಮಗೆ ಪಲಾವ್ ಎಲ್ಲ ಮಾಡಿಸ್ತಾರೆ. ಸೊ ಪಲಾವ್ ಇರುತ್ತೆ ಒಂದೊಂದು ಸತಿ. ಗ್ರೀನರಿ ನೋಡಿ ಯಾವ ಥರ ಇದೆ ಅಂತ ಸುತ್ತಮುತ್ತ. ಇದನ್ನು ಮುಗಿಸ್ಕೊಂಡು ನಾವಿವಾಗ ಹೊರಟಿರೋದು ಹನುಮಾನ್ ಸ್ವಾಮಿ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಮುಗಿಸ್ಕೊಂಡು ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲೇಬೇಕಂತ ಹೇಳ್ತಾರೆ. ಸೊ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಪುರಾತನ ಕಾಲದಲ್ಲಿ ಮಾಡಿರೋ ದೇವಸ್ಥಾನ ಇದು. ಇದನ್ನು ಮುಗಿಸ್ಕೊಂಡು ನಾವೀಗ ಇವಾಗ ಮನೆಗೆ ಹೊರಟ್ವಿ. ನೋಡಿ, ಮನೆ ಹತ್ರ ಬಂದಿದ್ದೀವಿ. ಮನೆ ಪಕ್ಕನೇ ಗಣೇಶ ಕೂರಿಸಿದ್ದಾರೆ. ಗಣೇಶ ಹಬ್ಬದ ಪ್ರಯುಕ್ತ ಗಣೇಶನ ಕೂರಿಸಿದ್ದಾರೆ. ತುಂಬ ಚೆನ್ನಾಗಿ ಕೂರಿಸಿದ್ದಾರೆ, ಡೆಕೋರೇಟ್ ಮಾಡಿ ಫುಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೀವೇ ನೋಡ್ತಿರ್ಬೋದು ಗಣಪ. ಮನೆಗೆ ಬಂದ್ವಿ. ಇದೇ ಥರ ನಿಮಗೆ ನೆಕ್ಸ್ಟ್ ಬೇರೆ ಥರ ವೀಡಿಯೋಸ್ ಬೇಕಂದರೆ ನನ್ನ ಫಾಲೋ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.